ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸಂತೋಷ ಆದ್ಯ ಮಹಾರಾಜ್. ಬಂಧುಗಳೇ, ಎಲ್ಲರೂ ಹೇಗಿದ್ದೀರಾ? ಸ್ನೇಹಿತರೆ, ಇವತ್ತಿನ ಆಧುನಿಕ ಯುಗದಲ್ಲಿ ಮೊಬೈಲ್ ಬಳಕೆ ತುಂಬಾ ದೊಡ್ಡ ಮಟ್ಟದಲ್ಲಿ. ಐಲು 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 ಕೈಲಿದ್ರೆ ಮೊಬೈಲು, ಸ್ಟೈಲು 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 ಕೈಲಿದ್ರೆ ಮೊಬೈಲು, ಡೀಲೋ ಡೌಲೋ ಕೈಲಿದ್ರೆ ಮೊಬೈಲು ಅಂತ. ಸೊ ಈ ಒಂದು ಮೊಬೈಲ್ ಬಳಕೆಯಿಂದಾಗಿ ಆಗುವಂತ ಅನಾಹುತ ನಿಮ್ಮ ಜೀವಕ್ಕೆ ಆಪತ್ತು ತರುತ್ತೆ. ಯಾಕಂದ್ರೆ ಟ್ರೈನು, ಬಸ್ಗಳಲ್ಲಿ ಓಡಾಡ್ಬೇಕಾದ್ರೆ, ಲಿಫ್ಟ್ ಇಳಿಬೇಕಾದ್ರೆ, ಸೊ ಬೇರೆ ಬೇರೆ ಕ- ಸಂದರ್ಭದಲ್ಲಿ ಎಲ್ಲಾ ಕಡೆನೂ, ಸೊ ಎಲ್ಲರೂ ಇವಾಗ ಮೊಬೈಲ್ಗೆ ಅಡಿಕ್ಷನ್ ಆಗೋಗ್ಬಿಟ್ಟಿದ್ದಾರೆ. ಸೊ ನನ್ನ ಸೆಕೆಂಡ್ಗೆ ಮೊಬೈಲ್ ಇಲ್ಲ ಅಂದ್ರೆ ಏನೋ ಒಂಥರ ಹುಚ್ಚು ತರ ಮೈಂಡ್ ಸೆಟ್ ಆ ತರ ಆಗೋಗಿದೆ ಎಲ್ಲ ಯಂಗ್ಸ್ಟರ್ಸ್, ಯೂತ್ಸ್ಗೆ. ಅಂದ್ರೆ ಮೊಬೈಲು, ರೀಲ್ಸ್ ಆಗಿರ್ಬೋದು, ಆ ಒಂದು ಹುಚ್ಚಾಟಕ್ಕೆ ಎಷ್ಟೋ ಜನ ಪ್ರಾಣ ಬಲಿಯಾಗ್ತಾ ಇದಾರೆ. ಸೊ ಇದೆಲ್ಲ ಮಾಡಬೇಡಿ. ಸೊ ಆದಷ್ಟು ಹುಷಾರಾಗಿರಿ. ಯಾಕಂದ್ರೆ ಒಬ್ಬ ಲಿಫ್ಟ್ ಇಳಿಬೇಕಾದ್ರೆ ಫೋನ್ ಅಲ್ಲಿ ಏನೋ ಟೆಕ್ಸ್ಟ್ ಮಾಡ್ತಾ ಇರ್ತೀರಾ, ಕಾಲ್ ಜಾರ್ ಬಿದ್ರೆ ಫುಲ್ ಅವ್ರ ಪ್ರಾಣನೇ ಹೋಗಿದೆ. ಈ ತರ ಎಷ್ಟೋ ಘಟನೆಗಳು ವೈರಲ್ ಆಗ್ತಾ ಇದೆ, ಎಲ್ಲಾ ಕಡೆ ನಡೀತಾ ಇದೆ. ಆದಷ್ಟು ಮೊಬೈಲ್ ಬಳಕೆ ಹುಷಾರಾಗಿರಿ. ಸೊ ನಾವು ಫಾರ್ ಎಕ್ಸಾಂಪಲ್ ಊಟ ಮಾಡ್ಬೇಕಾದ್ರೆ ಮೊಬೈಲ್ ಬಳಸ್ತಾ ಇರ್ತೀವಿ, ತಿಂಡಿ ತಿನ್ಬೇಕಾದ್ರೆ ಮೊಬೈಲ್ ಬಳಸ್ತೀವಿ, ಇಲ್ಲ ಟಿವಿ ನೋಡ್ತೀವಿ, ಇನ್ನೊಂದೆಲ್ಲೋ ಟ್ರಾವೆಲಿಂಗ್ ಮಾಡ್ಬೇಕಾದ್ರೆ ನೋಡ್ತಾ ಇರ್ತೀವಿ, ಬಸ್ಸು, ಟ್ರೈನ್, ಆಟೋ ಓಡಿಸ್ಬೇಕಾದ್ರೆ, ಗಾಡಿ ಓಡಿಸ್ಬೇಕಾದ್ರೆ ಫೋನಲ್ಲಿ ಮಾತಾಡ್ತಿರ್ತಾರೆ, ಒಂದೇನೋ ಟೆಕ್ಸ್ಟ್ ಮಾಡ್ತಾ ಇರ್ತಾರೆ. ಟೆಕ್ನಾಲಜಿ ಮುಖಾಂತರ ಅದರಲ್ಲಿ ಅರ್ನಿಂಗ್ಸ್ ಆಗತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಕೆಲಸಗಳು ಮಾಡ್ತಿದ್ದಾರೆ. ಸೊ ಅದು ಒಳ್ಳೇದೇ ಆಗಿದ್ರು ಸಹ ಆದಷ್ಟು ಸೊ ನೀವೆಲ್ಲರೂ ಓಡಾಡ್ಬೇಕಾದ್ರೆ ಲಿಫ್ಟ್ ಅಲ್ಲಿ ಆಗಿರ್ಬೋದು, ಇಲ್ಲಾಂದ್ರೆ ಎಲ್ಲಾರು ಇಳಿಬೇಕಾದ್ರೆ, ಮೆಟ್ಲು ಇಳಿಬೇಕಾದ್ರೆ, ಯಾಕಂದ್ರೆ ದುರ್ಘಟನೆಗಳು ಹೇಗಾಗತ್ತೆ ಗೊತ್ತಾಗಲ್ಲ. ಸೆಕೆಂಡ್ಸ್ ಅಲ್ಲಿ ಆಗೋಗುತ್ತೆ, ಪ್ರಾಣನೇ ಹೊರಟೋಗುತ್ತೆ. ಪ್ರಾಣ ಹೋದ್ಮೇಲೆ ಏನು ಇಲ್ಲ, ಯೂಸ್ ಇಲ್ಲ, ವೇಸ್ಟ್. ಸೊ ಹಾಗಾಗಿ ಆದಷ್ಟು ಮೊಬೈಲ್ ಬಳಕೆನ ಸ್ವಲ್ಪ ಕಮ್ಮಿ ಮಾಡಿ. ಸೊ ಎಲ್ಲರಿಗೂ ಒಳ್ಳೇದಾಗಿ, ಲೋಕ ಸಮಸ್ತ ಸುಖಿನೋ ಭವಂತು. ಈ ಒಂದು ವಿಡಿಯೋ ನಿಮ್ಗೆ ಇನ್ಫಾರ್ಮೇಟಿವ್ ಆಗಿರುತ್ತೆ. ಮಾಹಿತಿ ಇಷ್ಟ ಆದಲ್ಲಿ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಸ್ ಎಸ್ ನ್ಯೂಸ್ ಅಂದರೆ ಜನರ ಧ್ವನಿ, ನಿಮ್ಮ ಧ್ವನಿ. ನಮಸ್ತೆ.